ಬಿಜೆಪಿಯಲ್ಲಿಯೇ ಸಾಕಷ್ಟು ಗೊಂದಲಗಳಿವೆ. ಜೆಡಿಎಸ್ನವರಿಗೆ ಸಂಪೂರ್ಣ ಆತ್ಮವಿಶ್ವಾಸ ಕುಗ್ಗಿದೆ. ಮಂಡ್ಯದಲ್ಲಿ ಮೈತ್ರಿ ವಿರುದ್ಧ ಚಲುವರಾಯಸ್ವಾಮಿ ವಾಗ್ದಾಳಿ. ರಾಜ್ಯದಲ್ಲಿ ಬಿಜೆಪಿ ಇಂದು ಒಡೆದ ಮನೆಯಾಗಿದೆ. ಬಂಡಾಯವೆಂಬುದು ಕಾಂಗ್ರೆಸ್ನಲ್ಲಿ ಇಲ್ಲ, ಬಿಜೆಪಿಯಲ್ಲಿ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಸೀಟು ಗೆಲುವು ಎಂದ ಶಿವಾನಂದ ಪಾಟೀಲ್. ಎಂಎಲ್ಎ ಚುನಾವಣೆಯಲ್ಲಿ ನಾನು ಸೋತಿದ್ದೇನೆ. ಸೋತ ಬಳಿಕ ಅವಮಾನ ಆಗಿದೆ, ನಂತರ ಸನ್ಮಾನ ಆಗಲಿದೆ. ಬಳ್ಳಾರಿ ಪ್ರಚಾರ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹೇಳಿಕೆ. ರಮೇಶ್ ಕತ್ತಿಗೆ ಕೈ ತಪ್ಪಿದ ಚಿಕ್ಕೋಡಿ ಲೋಕಸಭಾ ಟಿಕೆಟ್. ಬಂಡಾಯವೆದ್ದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ. ಹೋಳಿ ಹುಣ್ಣಿಮೆ ನಂತರ ನನ್ನ ನಿರ್ಧಾರ ಎಂದ ಕತ್ತಿ. ನನಗೆ ಸಮಾಧಾನ ಇರೋದು ಯಡಿಯೂರಪ್ಪ ಮೇಲೆ, ನನಗೆ ಬಿ ಎಸ್ ಯಡಿಯೂರಪ್ಪ ಅವರು ಉತ್ತರ ನೀಡಬೇಕು ಅಂತ ತುಮಕೂರಿನಲ್ಲಿ ಬಿಎಸ್ವೈ ವಿರುದ್ಧ ಮಾಧುಸ್ವಾಮಿ ಕಿಡಿ.